ಎಸ್ ಎಸ್ ಎಂ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಕೇಂದ್ರ ಉದ್ಘಾಟನೆ. ಬಡವರಿಗೆ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡುವುದೇ ನಮ್ಮ ಗುರಿ. ರೋಗಿಗಳಿಗೆ ಉತ್ತಮ ಚಿಕಿತ್ಸಾ ಸೌಕರ್ಯ ಒದಗಿಸ್ತಾ ಇರುವ ಎಸ್ ಎಸ್ ಎಂ ಆಸ್ಪತ್ರೆಯಲ್ಲಿ ನೂತನ ಡಯಾಲಿಸಿಸ್ ಕೇಂದ್ರ ಆರಂಭಗೊಂಡಿದ್ದು, ಜಿಲ್ಲೆಯ ಜನರಿಗೆ ಆಸ್ಪತ್ರೆ ಇನ್ನಷ್ಟು ಸೇವಾ ಕಾರ್ಯ ವಿಸ್ತರಿಸಿರುವುದು ನಿಜಕ್ಕೂ ಸಂತಸದ ವಿಚಾರ ಅಂತ ಭಾರತೀಯ ವೈದ್ಯಕೀಯ ಸಂಘ ಹಾಸನ ಶಾಖೆಯ ಅಧ್ಯಕ್ಷರು ಆದ ಡಾಕ್ಟರ್ ದೇವದಾಸ್ ಅಭಿಪ್ರಾಯಪಟ್ಟಿದ್ದಾರೆ. ನಗರದ ಎಸ್ ಎಸ್ ಎಂ ಆಸ್ಪತ್ರೆಯಲ್ಲಿ ನೂತನವಾಗಿ ನಿರ್ಮಾಣವಾದ ಅಪೋಲೋ ಡಯಾಲಿಸಿಸ್ ಕೇಂದ್ರವನ್ನ ಉದ್ಘಾಟನೆ ನೆರವೇರಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಮೂತ್ರಕೋಶದ ತೊಂದರೆಯಿಂದ ಬಳಲುತ್ತಿರುವ ಬಡ ರೋಗಿಗಳಿಗೆ ಈ ಕೇಂದ್ರ ಹೆಚ್ಚು ಅನುಕೂಲವಾಗಲಿದೆ. ಬಡವರಿಗೆ ಡಯಾಲಿಸಿಸ್ ಸೌಲಭ್ಯ ದೊರಕಿಸಿಕೊಡುವ ಸಲುವಾಗಿ ಈ ಸೇವೆಯನ್ನ ಆರಂಭಿಸಿದೆ. ಕೇಂದ್ರಕ್ಕೆ ಅಗತ್ಯವಿರುವ ಸೌಲಭ್ಯ ಹಾಗೂ ಸಿಬ್ಬಂದಿಯನ್ನು ಒದಗಿಸಲಾಗಿದ್ದು, ಅಗತ್ಯವಿರುವವರು ಇದರ ಸದುಪಯೋಗ ಪಡೆದುಕೊಳ್ಳಿ ಅಂತ ಹೇಳಿದರು.
Thank you so much. Uh, we are very happy to partner with uh, S S M Hospital to provide the dialysis services for the, in the district of uh, Hassan. So Apollo Dialysis is operating one hundred thirty-five clinics, dialysis clinics across India. In addition to our uh, private dialysis clinics, we are working with the Government of India under Pradhan Mantri National Dialysis Program. We are operating in uh, Government of Andhra Pradesh, Government of Bihar, Government of uh, Assam. And we are working with the Indian Railways also, and we are working with Department of Atomic Energy. We are known for the we are known for providing quality of care to the needy people. We have forty years of experience in providing the dialysis services. So we assure the good quality of care to the patient, patients who need the dialysis services. Services. Our vision is to go to the tier one, tier and tier two cities actually. In line with our vision actually, we are expanding in Karnataka. This is our first rural center, and we want to expand to more centers in, in the state of Karnataka. Thank you so much. My name is M. Sudhakar Rao. I am the Chief Operating Officer of Apollo Dialysis.
ಇನ್ನು ಎಸ್ ಎಸ್ ಎಂ ಆಸ್ಪತ್ರೆಯ ಆಡಳಿತಾಧಿಕಾರಿ ವಿ ವಿನಾಯಕ ಅವರು ಮಾತನಾಡಿ, ಆಸ್ಪತ್ರೆಯು ಹಂತ ಹಂತವಾಗಿ ಅಭಿವೃದ್ಧಿಯಾಗುವುದರ ಜೊತೆಗೆ ರೋಗಿಗಳಿಗೆ ಅತ್ಯುತ್ತಮ ಚಿಕಿತ್ಸೆ ಕೊಡಿಸಲು ಆದ್ಯತೆ ನೀಡುತ್ತಿರುವುದು ಸಂತಸದ ಸಂಗತಿ. ಅತ್ಯಂತ ಕಡಿಮೆ ದರದಲ್ಲಿ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಆಸ್ಪತ್ರೆಗೆ ಹೈಟೆಕ್ ಸ್ವರೂಪ ನೀಡುವ ಉದ್ದೇಶದಿಂದ ಡಯಾಲಿಸಿಸ್ ಕೇಂದ್ರ ಆರಂಭಿಸಿದ್ದೇವೆ. ಮುಂದಿನ ದಿನದಲ್ಲಿ ಇನ್ನೂ ಕೂಡ ಅತ್ಯುತ್ತಮ ಸೌಕರ್ಯವನ್ನು ಒದಗಿಸುತ್ತೇವೆ. ವಿವಿಧ ವಿಭಾಗಗಳ ತಜ್ಞ ವೈದ್ಯರಿಂದ ಚಿಕಿತ್ಸೆ ಕೊಡಿಸ್ತೀವಿ ಎಂದರು.
ಸ್ವರೂಪ್ ಎಸ್ ಎಸ್ ಎಂ ಹಾಸ್ಪಿಟಲ್ ಅವರ ಕನಸನ್ನ ನನಸಾಗಿ ಮಾಡಲಿಕ್ಕೆ ಬಹಳ ಶ್ರಮ ಪಟ್ಟಿರ್ತಕ್ಕಂಥ ಡಾಕ್ಟರ್ ವಿನಯ್, ಡಾಕ್ಟರ್ ಸೌಮ್ಯ ವಿನಾಯಕ್, ಡಾಕ್ಟರ್ ಸೌಮ್ಯ ಮಣಿ, ಡಾಕ್ಟರ್ ಶ್ರೀವಿದ್ಯಾ ಮೇಡಮ್ ಇವರೆಲ್ಲರಿಗೂ ನಾನು ಶುಭವನ್ನು ಹಾರೈಸಿ, ಹೊಸದಾಗಿ ಒಂದು ಮುಂದೆ ಹೆಜ್ಜೆ ಹೋಗಿ ಈಗ ಒಂದು ಡಯಾಲಿಸಿಸ್ ಯೂನಿಟ್ನ ಅಪೋಲೋ ಸಂಸ್ಥೆ ಜೊತೆಗೆ ಮಾಡ್ತಾ ಇದ್ದಾರೆ. ಇದು ಕೈಗೆಟುಕುವ ದರದಲ್ಲಿ ರೋಗಿಗಳಿಗೆ ತಲುಪಿಸ್ತಾರೆ ಅಂತ ನನ್ನ ಒಂದು ನಂಬಿಕೆ ಇದೆ. ಎಲ್ಲದನ್ನು ಸರ್ಕಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸೇವೆ ಕೊಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಖಾಸಗಿ ಆಸ್ಪತ್ರೆಗಳು, ಖಾಸಗಿ ನರ್ಸಿಂಗ್ ಹೋಮ್ಗಳು ಕೈ ಜೋಡಿಸಿದ್ರೆ ಈಗ ಬಂದಂತಹ ಕಿಡ್ನಿ ಪೇಷಂಟ್ಸ್ ಏನು ಡಯಾಲಿಸಿಸ್ ಏನು ಅಗತ್ಯ ಇರ್ತದೆ ಅವರಿಗೆಲ್ಲ ಒಳ್ಳೆ ಸೌಲಭ್ಯವನ್ನು, ಒಳ್ಳೆ ಚಿಕಿತ್ಸೆಯನ್ನು ಕೊಡ್ತಾರೆ ಅಂತ ನನ್ನ ನಂಬಿಕೆ ಇದೆ. ಇದು ಚೆನ್ನಾಗಿ ಆ, ಇನ್ನೂ ಹೆಚ್ಚಿನ ಸಂಸ್ಥೆಯಾಗಿ ಬೆಳೀಲಿ ಅಂತೇಳಿ ನಾನು ನಿಮಗೆ ವಿಶಸ್ ಹೇಳಿ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಇನ್ನು ಅಪೋಲೋ ಡಯಾಲಿಸಿಸ್ನ ಮುಖ್ಯ ಕಾರ್ಯ ನಿರ್ವಹಣಾ ಅಧಿಕಾರಿ ಮುತ್ತಣ್ಣ ಸುಧಾಕರ್ ರಾವ್ ಮಾತನಾಡಿ, ಅಪೋಲೋ ಡಯಾಲಿಸಿಸ್ ಕ್ಲಿನಿಕ್ಗಳು ಭಾರತದ ಪ್ರಮುಖ ಡಯಾಲಿಸಿಸ್ ಸೇವಾ ಜಾಲವಾಗಿದೆ. ಇದು ಅತ್ಯಾಧುನಿಕ ಮೂಲಸೌಕರ್ಯ, ಮೀಸಲಾದ ಮತ್ತು ಅನುಭವಿ ಮೂತ್ರಪಿಂಡ ಶಾಸ್ತ್ರಜ್ಞರು ಮತ್ತು ಉತ್ತಮ ತರಬೇತಿ ಪಡೆದ ಪರಿಣಿತ ತಂತ್ರಜ್ಞರಿಂದ ಬೆಂಬಲಿತವಾದ ವಿಶ್ವ ದರ್ಜೆಯ ಡಯಾಲಿಸಿಸ್ ಸೌಲಭ್ಯವನ್ನು ಒದಗಿಸುತ್ತೆ. ಮೂತ್ರಪಿಂಡ ವೈಫಲ್ಯದ ರೋಗಿಗಳಿಗೆ ಅಗತ್ಯವಿರುವ ಸಂಪೂರ್ಣ ಶ್ರೇಣಿಯ ಆರೋಗ್ಯ ಸೇವೆಯನ್ನು ಒದಗಿಸುತ್ತೆ. ಅಪೋಲೋ ಡಯಾಲಿಸಿಸ್ ಕ್ಲಿನಿಕ್ಸ್ ಉತ್ತಮ ಗುಣಮಟ್ಟದ ಮತ್ತು ಕೈಗೆಟುಕುವ ಡಯಾಲಿಸಿಸ್ ಸೇವೆಯನ್ನು ಒದಗಿಸ್ತಾ ಇದೆ. ಸಾರ್ವಜನಿಕರು ಇದರ ಸೌಲಭ್ಯವನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು.
ಒಂಬೈನೂರ ಅರವತ್ತ್ಮೂರರಲ್ಲಿ ಡಚ್ ಫಿಸಿಷಿಯನ್ ವಿಲಿಯಂ ಕಾಫ್ ಅಂತ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ಅವರು ಫಸ್ಟ್ ಈ ಒಂದು ಅವ್ರದ್ದು ಸಕ್ಸಸ್ಫುಲ್ ಆಗಿದ್ದು ಸೆವೆನ್ ಡೇಸ್ ಮಾತ್ರ ಡಯಾಲಿಸಿಸ್. ಅದು ಸ್ಟಾರ್ಟ್ ಮಾಡಿದ್ದು ಮೇಯ್ನ್ ಆಗಿ ವರ್ಲ್ಡ್ ವಾರ್ ಟೂ ಪೇಷಂಟ್ಸ್ಗೆ. ಅದರಿಂದ ಇವಾಗ ಪಾಸ್ಟ್ ಒಂದು ಏಯ್ಟಿ ಇಯರ್ಸಲ್ಲಿ ಡಯಾಲಿಸಿಸ್ ಪೇಷಂಟ್ಸ್ಗೆ, ಅಂದರೆ ಲೈಫ್ ಮಾರ್ಬಿಡಿಟಿ ಮತ್ತು ಲೈಫ್ ಸ್ಪ್ಯಾನ್ ಆಲ್ಮೋಸ್ಟ್ ಸೆವೆನ್ ಏಳು ವರ್ಷದಿಂದ ಹತ್ತು ವರ್ಷ ಇನ್ಕ್ರೀಸ್ ಆಗೋಕ್ಕೆ ಸಹಾಯ ಆಗಿದೆ ಡಯಾಲಿಸಿಸಿಂದ. ಡಯಾಲಿಸಿಸ್ ಬರೀ ಯೂರಿಯಾ, ಕ್ರಿಯಾಟಿನಿನ್ ಮತ್ತು ದೇಹದಲ್ಲಿರೋ ಎಕ್ಸಸ್ ಆಗಿ ಇರೋ ವಾಟರ್ ಮಾತ್ರ ರಿಮೂವ್ ಅಲ್ಲ, ಬೇರೆ ಎಲೆಕ್ಟ್ರೋ ಎಲೆಕ್ಟ್ರೋಲೈಟ್ಸು ಮತ್ತು ಅದನ್ನೆಲ್ಲ ತೆಗೆಯಲಿಕ್ಕೆ ಸಹಾಯ ಮಾಡುತ್ತೆ. ಇದಕ್ಕೆಲ್ಲ ಈ ಈ ಡಯಾಲಿಸಿಸ್ ಸ್ಟಾರ್ಟ್ ಮಾಡೋದಕ್ಕೆ ಆ, ಸಹಾಯ ಮಾಡಿದಂಥ ಆ, ವಿನಾಯಕ್ ಸರ್, ಡಾಕ್ಟರ್ ಸೌಮ್ಯ ದಿನೇಶ್ ಮೇಡಮ್ ಅವ್ರಿಗೆಲ್ಲ ಆ, ವಂದನೆಗಳನ್ನು ಹೇಳ್ತಾ, ಇದು ಎಲ್ಲರೂ ಸಹಾಯ ಮಾಡಿ ಡಯಾಲಿಸಿಸ್ ಪೇಷಂಟ್.
ಇನ್ನು ಕಾರ್ಯಕ್ರಮದಲ್ಲಿ doctor Kumar, doctor Sukumar Gowda, doctor Hanabalu Mahesh, doctor Harish Babu, doctor Shri Vidya ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು. News eighty one Kannada, Murthy G, Hassan.